ಬಯಸ್ತೀವಿ. ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ರಿಜ್ವಾನ್ ಇರ್ಷಾದ್ ಅವ್ರಿಗೂ ಸ್ವಾಗತ ಬಯಸ್ತೀವಿ. ಹಾಗೆ ಸಮಸ್ಯೆ ಬಗ್ಗೆ ನಾವು ಒಂದು ಲೆಟರ್ ತಯಾರು ಮಾಡಿದ್ವಿ, ಸಾಮಾನ್ಯ ಉಪಮುಖ್ಯಮಂತ್ರಿಗಳು ಕೊಡ್ತೀವಿ. ನಮ್ಮ ಕಬ್ಬನ್ ಪಾರ್ಕ್ಗೆ 330 ಎಕರೆ ಇರೋದು ಇವಾಗ 196 ಎಕರೆ ಇದೆ. ಇದು ಕಬ್ಬನ್ ಪಾರ್ಕ್ ಇವಾಗ ಇದನ್ನ ಉಳಿಸ್ಬೇಕಂತ ನಮ್ಮ ಎಲ್ಲ ನಾಗರಿಕರಿಗೂ ಜವಾಬ್ದಾರಿ ಆಗಿರುತ್ತೆ. ಈಗ ನಮಗೆ ಇವಾಗ ಇರೋ 196 ಎಕರೆನ ದಯವಿಟ್ಟು ಲಾಲ್ಬಾಗ್ ಯಾವ ತರ ಇದೆ ಅದೇ ತರ ಕಬ್ಬನ್ ಪಾರ್ಕ್ ಮಾಡಿ, ಜೊತೆಗೆ ಕಬ್ಬನ್ ಪಾರ್ಕ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಲೀಸ್ ಬಿಲ್ಡಿಂಗ್ಗಳನ್ನ ನೀವು ತೆರವುಗೊಳಿಸಿ, ಅದೇ ತರ 365 ದಿವಸ ಯಾವುದೇ ವೆಹಿಕಲ್ಗಳು ಕಬ್ಬನ್ ಪಾರ್ಕ್ ಬರಬಾರ್ದು. ಮತ್ತೆ ಸುತ್ತ ನಮ್ಮ ಲಾಲ್ಬಾಗ್ ತರ ಸ್ಟೋನ್ ಬಿಲ್ಡಿಂಗ್, ಸ್ಟೋನ್ ವಾಲ್ ಬೇಡ, ಇಲ್ಲಿ ತರ ತರವಾಗಿ ವಾಲ್ ಕಟ್ಬೋದು. ಸುತ್ತ ಒಂದು ನಮ್ಗೆ ಒಂದು ಕಾಂಪೌಂಡ್ ಹಾಕಿ ಇಲ್ಲಿನೂ ಕೂಡ ಲಾಲ್ಬಾಗ್ಗೆ ಯಾವ ತರ ರೆವಿನ್ಯೂ ಬರುತ್ತೆ ಅದೇ ತರ ರೆವಿನ್ಯೂ ಕೂಡ ಇಲ್ಲಿ ಕೂಡ ಮಾಡ್ಬೋದು. ಅಲ್ಲಿ ಲಾಲ್ಬಾಗ್ ಶೋ ಮಾಡ್ತೀರಿ, ಇಲ್ಲಿ ಅಟ್ಲೀಸ್ಟ್ ನವೆಂಬರ್ ಅಲ್ಲಿ ಮಕ್ಕಳ ಹಬ್ಬ ಅಂತ ಒಂದು ಇಲ್ಲಿ ಮಾಡ್ತಾ ಇದ್ದಾರೆ, ಅದನ್ನ ಕಂಟಿನ್ಯೂ ಮಾಡಿ ಒಂದು ಈ ನಮ್ಮ ರೆವಿನ್ಯೂ ಸಿಕ್ಕುತ್ತೆ, ಅದನ್ನ ಚಾರ್ಜ್ ಮಾಡಿ. ಅದೇ ತರ ಇಲ್ಲಿ ಬೆಳಿಗ್ಗೆ ಕಬ್ಬನ್ ಪಾರ್ಕ್ ಅಲ್ಲಿ ಲಾಲ್ಬಾಗ್ ಅಲ್ಲಿ ಹೆಂಗೆ ಬೆಳಿಗ್ಗೆ ಚಾರ್ಜ್ ಮಾಡ್ತೀರಿ, ಇಲ್ಲಿ ಕೂಡ ಚಾರ್ಜ್ ಮಾಡಿ. ಯಾಕಂದ್ರೆ ಹೊರಗಡೆ ಇರೋರು ಎಲ್ಲೆಲ್ಲೋ ಇರೋರೆಲ್ಲ ಬಂದು ಮಲ್ಕೊಂಡಿರ್ತಾರೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಇರುತ್ತೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ತರ ಯಾವುದೇ ಒಂದು ಕಬ್ಬನ್ ಪಾರ್ಕ್ ಅಲ್ಲಿ ಕಮರ್ಷಿಯಲ್ ಸರ್ಕಾರ ಆಗ್ಲಿ ಅಥವಾ ಪ್ರೈವೇಟ್ ಆಗ್ಲಿ, ಯಾವುದೇ ಸರ್ಕಾರ ಬಂದ್ರು ಕೂಡ ಈ ಕಬ್ಬನ್ ಪಾರ್ಕ್ ಬಂದ್ರೆ ಈ ಕಮರ್ಷಿಯಲ್ ಮಾಡಕ್ ಹೋಗ್ತಾರೆ. ದಯವಿಟ್ಟು ಯಾವ ಕಮರ್ಷಿಯಲ್ ಆಕ್ಟಿವಿಟೀಸ್ ಬೇಡ.
Not get my complaint solved. I just to read the paper, your addressing audience. I rushed with paper preparation. I have not written in full. My complaint is only one, sir. Bescom is supplying to illegal building and Bescom is losing 8 lakhs. This I have brought to your notice on 16/1/24. 16/1/24. They are pumping to illegal building. I remember ಅದು ಒಂದು ಸರ್. ಮೂರನೇ ಮನೆ ಕಟ್ತಾ ಇದ್ದಾರೆ ಸರ್, ನಮ್ಮ ಪಕ್ಕದ ಮನೆಯಲ್ಲಿ. I complained to Zonal Commissioner on 1/8 when you were there. And he has demolished the building, sir. No plan, no sanction. It comes under category 2, that is second complaint. My third complaint is,
BESCOM ಯಾರಿದ್ರೆ ದಯವಿಟ್ಟು ಬನ್ನಿ.
Stapler, I could not get it, no xerox of copy.
Thank you, thank you.
That second complaint, sir.
Balakrishna.
The third complaint, sir. The 540 plan is mine, sir. Court is in meeting of active tax, paper. Chief Commissioner BTBA not filed. Plan is mine. I am alive and plan is here, sir. I am asked to him, sir.
40 months over, Chief Commissioner BBMP, not fight affidavit. Where I will go, sir? My house will be demolished, sir. And the BBMP man is telling,
We will not allow your house to be demolished. Don't worry.
sir, BBMP man is telling, I will demolish your building also. That should not be done, sir.
What is the site?
Sir, measurement simple, 659 square feet. But one thing, notice is issued, so the cabinet note decision.
No, we will 30-40, till 30-40, no occupancy certificate. Go.
That what?
Till 30-40, no occupancy certificate.
Nothing will be done.
Nothing, don't worry.
Balakrishna.
That's all.
Now I told him.
Subrahmanya ಇಲ್ವಾ?
ನಮಸ್ಕಾರ.